ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ದೇವಯಾನಿ ಇಲ್ಲಿ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಅರ್ಜೆಂಟಾಗಿ ಭೂಮಿ ಹೆಸರಲ್ಲಿ ಒಂದು ಸುಳ್ಳು ಜಾತಕ ಬೇಕು, ಇವತ್ತೇ ಬೇಕು, ದಯವಿಟ್ಟು ತಗೊಂಬಂದು ಕೊಡಿ ನನಗೆ ಅಂತಂದು ಹೇಳ್ತಾ ಇರುವಾಗ ಈ ಕಡೆ ಭೂಮಿ ಹಿಂದ್ಗಡೆ ನಿಂತ್ಕೊಂಡು ದೇವಯಾನಿ ಮಾತನ್ನ ಕೇಳಿಸ್ಕೊಳ್ತಾ ಇರ್ತಾಳೆ. ಆಗ ಈ ಕಡೆ ತಿರುಗಿದ ತಕ್ಷಣವೇ ಇಲ್ಲಿ ದೇವಯಾನಿಗೆ ತುಂಬಾ ಶಾಕ್ ಆಗುತ್ತೆ. ನೀನು ಯಾವಾಗ ಬಂದೆ ಭೂಮಿ ಅಂತಂದು ಹೇಳ್ತಾ ಇದ್ದರೆ, ಅದೇ ಅತ್ತೆ ನೀವು ಹೇಳ್ತಾ ಇದ್ರಲ್ಲ ನನ್ನ ಹೆಸರಲ್ಲಿ ಸುಳ್ಳು ಜಾತಕ ಬರೆಸ್ಬೇಕು, ಇವತ್ತೇ ಬೇಕು ಅಂತಂದು ಅಂತಂದು ಹೇಳಿದಾಗ, ಯಾಕತ್ತೆ ನನ್ನ ಹೆಸರಲ್ಲಿ ಸುಳ್ಳು ಜಾತಕ ಯಾಕೆ ಬರೆಸ್ತಾ ಇದ್ದೀರಾ, ನನ್ನ ಜಾತಕ ಏನಕ್ಕೆ ಬೇಕು ಅಂತಂದು ಕೇಳ್ತಾ ಇರುವಾಗ, ಯಾಕಂದರೆ ನೀನು ನಿಮ್ಮ ತಂದೆ ತಾಯಿಗೆ ನೀನು ಸ್ವಂತ ಮಗಳಲ್ವಲ್ಲ, ಅದನ್ನು ಗೊತ್ತಾಗ್ಬಿಟ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತಂದು ನಿನ್ನ ಹೆಸರಲ್ಲಿ ಒರಿಜಿನಲ್ ಜಾತಕ ಯಾವುದೂ ಇಲ್ಲ ಅಂತ ನನಗೆ ಗೊತ್ತು, ಹಾಗಾಗಿ ನಾನೇ ಸುಳ್ಳು ಜಾತಕ ಬರೆಸ್ಬೇಕು ಅನ್ನೋದಕ್ಕೋಸ್ಕರ ಬರೆಸ್ತಾ ಇದ್ದೀನಿ ಅಂತಂದು ಹೇಳ್ತಾ ಇದ್ದರೆ, ಹೌದಾ ಅತ್ತೆ, ಹಾಗೆ ಹಾಗಾದರೆ ನಾನೇ ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಬಿಟ್ಟೆ, ನೀವು ನನಗೆ ನನಗೋಸ್ಕರ ಇಷ್ಟೊಂದೆಲ್ಲ ಕಷ್ಟಪಡ್ತಿದ್ದೀರಾ ನನ್ನ ಜೀವನ ಸರಿ ಮಾಡೋದಕ್ಕೋಸ್ಕರ ಅಂತ ನಂಗೆ ಗೊತ್ತೇ ಇರಲಿಲ್ಲ, ನಾನು ನಿಮ್ಮನ್ನ ತಾಯಿ ಸ್ಥಾನದಲ್ಲಿಟ್ಟು ಪೂಜಿಸ್ತೀನಿ ಇನ್ಮೇಲೆ, ನೀವು ನನಗೆ ಅಮ್ಮ ಥರ ಅಂತಂದು ಹೇಳ್ತಾ ಇದ್ದರೆ, ಹಾಗಾದರೆ ಇಷ್ಟೆಲ್ಲ ನೀನು ನನ್ನ ಅಮ್ಮ ಅಂತ ಅಂದ್ಕೊಂಡಿರ್ಲಿಲ್ವಾ ಭೂಮಿ ಅಂತಂದು ಹೇಳ್ತಾ ಇದ್ದರೆ, ದೇವಯಾನಿ ಇಲ್ಲ, ಇನ್ಮೇಲಿಂದ ನೀವೇ ನಂಗೆ ಅಮ್ಮ ಅಂತಂದು ತಪ್ಕೊತಾಳೆ. ಅವಳು ತಪ್ಕೊಂಡಿರೋದನ್ನು ನೋಡಿಬಿಟ್ಟು ಈ ಕಡೆ ಅಂಜುಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಈ ಕಡೆ ದೇವಯಾನಿ, ನಿನಗೋಸ್ಕರ ನಾನು ಇರ್ತೀನಮ್ಮ, ನಿನ್ನೆಲ್ಲ ಕಷ್ಟದಲ್ಲೂ ನಾನು ನಿನಗೆ ಸಹಕಾರ ಮಾಡ್ತೀನಿ ಇನ್ಮೇಲೆ ಅಂತಂದು ಹೇಳ್ತಾ ಇದ್ದರೆ, ನೀವು ನನಗಿದ್ದೀರಾ ಅಂತ ನನಗೆ ಅಷ್ಟೇ ಖುಷಿ ಆಗ್ತಾಯಿದೆ, ನಾನು ನಿಮ್ಮನ್ನು ಅಮ್ಮನ ಪ್ರತಿರೂಪದಲ್ಲಿ ನಾನು ಇನ್ಮೇಲಿಂದ ನಿಮ್ಮನ್ನು ಕಾಣ್ತಾ ಇದ್ದೀನಿ ಅಂತಂದು ಹೇಳ್ತಾ ಇದ್ದರೆ, ಈ ಕಡೆ ಭೂಮಿಗೆ ದೇವಯಾನಿ ಸಮಾಧಾನ ಮಾಡ್ತಾ ಇರ್ತಾಳೆ. ದೇವಯಾನಿ ಭೂಮಿಗೆ ಸಮಾಧಾನ ಮಾಡ್ತಾ ಇದ್ದರೆ ಈ ಕಡೆ ಭೂಮಿನ ಕಿತ್ತು ಒಗೆದ್ಬಿಟ್ಟು ಈ ಕಡೆ ಎಳೆದು ಹಾಕಿಬಿಟ್ಟು ಏನು ಹೇಳ್ತಾಳೆ, ಏನೇ ನೀನು ನನ್ನ ಅಜಿತ್ನ ಕೂಡ ನನ್ನಿಂದ ದೂರ ಮಾಡಿದೆ, ಈಗ ನಮ್ಮ ತಾಯಿನೂ ಕೂಡ ನನ್ನಿಂದ ದೂರ ಮಾಡಬೇಕು ಅಂದ್ಕೊಂಡಿದ್ಯಾ, ನೀನು ನನ್ನ ಅಜಿತ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಅವನ್ನ ಮದುವೆ ಆಗಿ ಬಂದು ಅದು ಅಲ್ಲದೆ ಇನ್ನೂ ಒಂದು ಸಲ ಮದುವೆ ಆಗಿ ಅವನ್ನ ಪರ್ಮನೆಂಟಾಗಿ ನನ್ನಿಂದ ದೂರ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ, ಅದರಲ್ಲೂ ನಮ್ಮಮ್ಮನ್ನ ಅಮ್ಮ ಅಂತ ಕರೆದ್ಬಿಟ್ಟು ನಮ್ಮಮ್ಮನೂ ಕೂಡ ನನ್ನಿಂದ ದೂರ ಮಾಡೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀಯ, ನಿನ್ನ ಹೀಗೆ ಬಿಟ್ಟರೆ ನನ್ನಿಂದ ಎಲ್ಲರನ್ನೂ ದೂರ ಮಾಡಿಬಿಡ್ತೀಯ ನೀನು, ಹೀಗೆ ಬಿಡಬಾರ್ದು ನಿನ್ನ ಅಂತಂದು ಕತ್ತಿಚ್ಚುತ್ತಾ ಹೋಗ್ತಾ ಇರ್ತಾಳೆ. ಎಷ್ಟೇ ದೇವಯಾನಿ ಪ್ರಯತ್ನ ಪಟ್ಟರು ಕೂಡ ಕತ್ತನ್ನ ಹಿಚ್ಕೋದನ್ನು ಬಿಡೋದಿಲ್ಲ. ಇಷ್ಟೊತ್ತಿಗೆ ಅಲ್ಲಿ ಅಜಿತ್ ಬಂದುಬಿಟ್ಟು, ಏನು ನೀನು ಏನು ಮಾಡ್ತಾಯಿದ್ದೀಯ ಅಂತ ಗೊತ್ತಾ ನಿನಗೆ ಅಂತಂದು ಹೇಳಿದ್ರೆ, ಅವಳು ಏನು ಮಾಡಿದ್ಲು ಅಂತ ಗೊತ್ತಾ, ನನ್ನ ನಮ್ಮಮ್ಮನಿಂದ ದೂರ ಮಾಡ್ತಿದ್ದಾಳೆ ನೋಡು, ನೀನು ಇನ್ಮೇಲೆ ಈ ಮನೆಯಲ್ಲಿ ಇನ್ನು ಒಂದು ಕ್ಷಣನೂ ಇರಬಾರ್ದು, ಇವತ್ತೇ ಡಿಸೈಡ್ ಆಗಬೇಕು ನೀನು ಈ ಮನೆಯಲ್ಲಿ ಇರಬೇಕು ಬೇಡವಾ ಅಂತಂದು ಅಂತ ಹೇಳಿದ್ರೆ, ಅಪ್ಪ ಸುಮ್ಮನಿರಪ್ಪ ಅಂತಂದು ಹೇಳಿದರೆ, ನೋಡಿದ್ರೆ ಅತ್ತೆ ಅವಳು ಏನು ಮಾಡ್ತಾಯಿದ್ಲು ಅಂತ ಗೊತ್ತಾ, ಇವಾಗಿನ ಅವಳ ಪರಿಸ್ಥಿತಿ ಏನಿದೆ ಅಂತ ಗೊತ್ತಿಲ್ವಾ ಅಜಿತ್ ನಿನಗೆ ಅಂತಂದು ದೇವಯಾನಿ ಹೇಳಿದರೆ, ಇಲ್ಲ ಅತ್ತೆ ನಾನು ಮಾತ್ರ ಇವಳನ್ನ ಇವತ್ತು ಮನೆಯಲ್ಲಿ ಇರೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದರೆ, ಅಪ್ಪ ದಯವಿಟ್ಟು ನಾನು ಅವಳ ಪರವಾಗಿ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ ತಕ್ಷಣ ಅಜಿತ್ ಸೈಲೆಂಟ್ ಆಗಿಬಿಡ್ತಾನೆ.
ಈ ಕಡೆ ಭೂಮಿಗೆ ರೂಮಲ್ಲಿ ಬಂದುಬಿಟ್ಟು ಕತ್ತನ್ನು ತುಂಬ ನೋವಾಗ್ತಿದೆಯಾ ಭೂಮಿ ಅಂತಂದು ಹೇಳಿಬಿಟ್ಟು ಕತ್ತಿಗೆ ಕೂ ಊದ್ತಾ ಇರ್ತಾನೆ. ಈ ಕಡೆ ದೇವಯಾನಿ ಮತ್ತು ಅಂಜು, ಇಲ್ಲಿ ಅಂಜು ಅವಳು ಯಾವ ದೊಡ್ಡ ಮನುಷ್ಯನ ಮಗಳು ಅಂತ ಅವಳಿಗೆ ಹೆದರ್ತಾ ಇದೀಯಾ ನೀನು, ಅವಳೇನು ಮಾಡಿಬಿಡ್ತಾಳೆ ಅಂತಂದು ಹೇಳಿದ್ರೆ ಅವಳು ಯಾವ ದೊಡ್ಡ ಮನುಷ್ಯನ ಮಗಳು ಅಲ್ಲ, ಅವಳು ಆ ಶ್ರವಣನ ಮಗಳು ಕಣೆ ಅಂತಂದು ಹೇಳ್ತಾ ಇದ್ದರೆ ಈ ಕಡೆ ಏನು ಶ್ರವಣನ ಮಗಳ ಅಂತಂದು ತುಂಬಾ ಶಾಕ್ ಆಗಿಬಿಡ್ತಾಳೆ. ಇಲ್ಲಿ ಅಂಜನಾ ಎದ್ದು ನಿಂತ್ಕೊತಾಳೆ. ಅಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ನ.